ರಮೇಶ್ ಅಮಾಣಿ ಕೌರವರಲ್ಲಿ ಎಷ್ಟು ಜನ ಇದ್ರು ಅಂತ ನಮ್ ರಮೇಶ್ ರಮಾಣಿ ಹೇಳ್ತಾರೆ ಒಂದ್ ನೂರ ಒಂದ್ ಮುಂದೆ ಯಾರ್ಯಾರು ದುರ್ಯೋಧನ ದುಶ್ಯಾಸನ ದುಸ್ಸಹ ದುಶ್ಯಲ ಜಲಸಂದ ಸಮಸಹವಿಂದ ಅನುವಿಂದ ದುರ್ದರ್ಶ ಸುಬಾಹು ದುಷ್ಟ ದರ್ಶನ ದುರ್ಮರ್ಶನ ದುರ್ಮುಖ ದುಷ್ಕರಣ ಕರ್ಣ ಬಿಂತಿ ವಿಕರಣ ಶಲಸತ್ವ ಸುಲೋಚನ ಚಿತ್ರ ಉಪಚಿತ್ರ ಚಿತ್ರಾಕ್ಷ ಚಾರು ಚಿತ್ರ ಶರಾಸನ ದುರ್ಮದ ದುರ್ವಿಗಾಹ ವಿವಿತ್ ಸು ವಿಕಟಾನನ ಪೂರ್ಣನಾಭ ಸುನಾಭ ನಂದ ಉಪನಂದ ಚಿತ್ರಪಾಣ ಚಿತ್ರವರ್ಮ ಸುವರ್ಮ ದುರ್ವಿಮೋಚನ ಯೋ ಬಾಹು ಚಿತ್ರಾಂಗ ಚಿತ್ರಕುಂಡಲ ಭೀಮ ವೇಗ ಭೀಮ ಬಲ ಬಲಾಕಿ ಬಲವರ್ಧನಾ ಉಗ್ರಾಯುಧ ಸುಷೇಣ ಕುಂಡೋದರ ಮಹೋದರ ಚಿತ್ರಾಯುಧ ನಿಶಂಗಿ ಪಾಶಿ ವೃಂದಾರಕ ದೃಢವರ್ಮ ಧೃಢಕ್ಷತ್ರ ಸೋಮ ಕೀರ್ತಿ ಅನುಧರ ದೃಢಸಂದ ಜರಾಸಂದ ಸತ್ಯಸಂಧ ಸುಧಃ ಸುಭಾಕ್ ಸುವರ್ಚಸ ಆದಿತ್ಯಕ್ಕೆ ತು ಬೌಹಾಸಿ ನಾಗದತ್ತ ಅಗ್ರಯಾಯಿ ಕವಚಿ ಕ್ರಥನ ದಂಡಿ ದಂಡದಾರ ಧನುರ್ಗ್ರಹ ಉಗ್ರ ಭೀಮರಥ ವೀರಬಾಹು ಅಲುಪ ಭಯ ರೌದ್ರ ಕರ್ಮ ದೃಢ ರಥಾಶ್ರಯ ಅನಾದೃಷ್ಟ ಕುಂಡ ವೀರಾವಿ ಪ್ರಮಥ ಪ್ರಮಥೀ ವೀರ್ಯವಂತನಾದ ದೀರ್ಘ ರೋಮ ದೀರ್ಘ ಬಾಹು ಮಹಾಬಾಹುವಾದ ವಿಡೋರು ಕನಕ ಧ್ವಜ ಕುಂಡಸಿ ವಿರಜಸಾಯುಯುಸು ಅಣ್ಣ ನನಗೆ ಗೊತ್ತಿರಲಿಲ್ಲ ಇದು ಹಿಂಗಿದೆ ಅನ್ಬಿಟ್ಟು